ಸರ್ವಪ್ರಥಮ ಭಗೀರಥನಿಗೆ ನಮಸ್ಕರಿಸಿ, ಇಂದು ಭಾರತ ದೇಶದಾದ್ಯಂತ ಭಗೀರಥರ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಯಾಕಂದರೆ ಯಾವುದೇ ಒಂದು ನಾವು ಸಾಧನೆ ಮಾಡಬೇಕಾದ್ರೆ ಅದಕ್ಕೆ ಭಗೀರಥನ ಪ್ರಯತ್ನ ಅಂತೇಳಿ ನಾವು ಹೇಳ್ತೀವಿ. ಅಷ್ಟೇ ಅಲ್ಲದೆ ಭಗೀರಥ ಮಹಾರಾಜರು ತಮ್ಮ ತಾತಂದಿರ ಸಲುವಾಗಿ, ಮುಕ್ತಿಯ ಸಲುವಾಗಿ ಗಂಗೆಯನ್ನು ಭೂಮಿಗೆ ತಂದು ಆ, ಭೂಮಿಗೆ ತಂದು ಭೂಮಿಯನ್ನು ಪವನ ಮಾಡಿದಂಥ ಶಕ್ತಿ ಅದು ನಮ್ಮ ಭಗೀರಥ ಮಹಾರಾಜರವ್ರಿಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಆ, ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಸೇರಿದಂಥ ಎಲ್ಲರಿಗೂ ಮತ್ತೊಮ್ಮೆ ಭಗೀರಥ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಈಗ ನಮ್ಮ ಹಿರಿಯರಾದ ಸನ್ಮಾನ್ಯ ಶ್ರೀ ಬಿ ಬಿ ಹನಗುಂದ್ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ.
ಮೊದಲನೇದಾಗಿ ಭಗೀರಥ ಮಹಾರಾಜ ಪಾಡಿದವರುಗಳಿಗೆ ವಂದಿಸುತ್ತಾ, ಇವತ್ತಿನ ದಿವಸ ಈ ಸಮಾಜ ಬಂಧುಗಳು ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಭಗೀರಥ ಮಹರ್ಷಿ ಅಂದರೆ ಒಂದು ಅದ್ಭುತ ಶಕ್ತಿ ಮತ್ತು ನಮ್ಮ ಪೂರ್ವಜರಾದ ಭಗೀರಥ ಮಹಾರಾಜರು ಭಗೀರಥ ಪ್ರಯತ್ನದಿಂದ ದೇವಗಂಗೆಯನ್ನು ಭೂಲೋಕಕ್ಕೆ ತಂದು ಈ ಭೂಮಿಯನ್ನು ಪಾವನ ಮಾಡಿದ್ದಾಳೆ. ಸಕಲ ಜೀ ಸ- ಜೀವರಾಶಿಗಳಿಗೂ ಪ್ರಾಣದಾನವನ್ನು ಮಾಡಿದಂತಹ ಆ ಮಾತಾ ಮಾತೆ ಗಂಗಾ ಮಾತೆಯನ್ನು ಭೂಮಿಗೆ ಹರಿಸಿದಂಥವರು ಯಾರು ಇದ್ದರೆ ಅವರು ನಮ್ಮ ಭಗೀರಥ ಮಹರ್ಷಿಗಳು. ಅದಕ್ಕಾಗಿ ಭಗೀರಥ ಮಹರ್ಷಿಗಳ ಪ್ರಯತ್ನ ಅಂದರೆ ಯಾರಾದರೂ ಒಂದು ಸಾಧಿಸಿದಂಥ ಕಾರ್ಯವನ್ನು ಮಾಡಿದರೆ ಅದಕ್ಕೆ ಭಗೀರಥ ಪ್ರಯತ್ನ ಅಂತಾರೆ. ಆ ಭಗೀರಥ ಪ್ರಯತ್ನವನ್ನು ಮಾಡಿದವರು ಯಾರು ಇದ್ದರೆ ನಮ್ಮ ಭಗೀರಥ ಮಹಾರಾಜರು. ಅವ್ರನ್ನ ಬಿಟ್ಟ ಈ ಜಗತ್ತಿನಲ್ಲಿ ಮತ್ತಾರೂ ಇಲ್ಲ. ಅಂತಹ ಭಗೀರಥ ಪ್ರಯತ್ನ, ಭಗೀರಥ ಮಹಾರಾಜರ ಜಯಂತಿಯನ್ನು ನಾವು ಇವತ್ತೆಲ್ಲರೂ ಆಚರಿಸುತ್ತಿರುವುದು ಒಂದು ಸಂತೋಷದ ಸಂಗತಿ ಹಾಗೂ ಸಡಗರದ ಹಬ್ಬದ ವಾತಾವರಣ. ಇದು ಎಲ್ಲೆಡೆ ನಾಡಿನ ತುಂಬ ಎಲ್ಲೆಡೆ ಆಚರಿಸ್ತಾ ಇರುವಂಥ ಒಂದು ಹಬ್ಬವಾಗಿದೆ. ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಆ, ಆಫೀಸ್ಗಳಲ್ಲಿ ಎಲ್ಲ ಕಡೆ ಒಂದು ಸರ್ಕಾರದ ವತಿಯಿಂದ ಇವತ್ತಿನ ಜಯಂತಿಯನ್ನು ಸರ್ಕಾರನೂ ಆಚರಿಸ್ತಾ ಇದೆ. ಅದಕ್ಕೆ ಸ ಕೆ- ಸ- ಕರ್ನಾಟಕ ಸರ್ಕಾರಕ್ಕೂ ನಾವು ಧನ್ಯವಾದಗಳನ್ನ ಹೇಳಿ, ಇವತ್ತಿನ ದಿವಸ ಇಲ್ಲಿ ಆಗಮಿಸಿದಂಥ ಎಲ್ಲ ಬಗಳಿಗೂ ಹಾಗೂ ಸಹೋದರ ಸಮಾಜ ಬಂಧುಗಳಿಗೂ ಗಳನ್ನ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈ ಈ ನನ್ನ ಎರಡು ಮಾತುಗಳನ್ನು ವಿರಾಮ ಹೇಳ್ತೇನೆ.
ಮಹಾರಾಜ್ ಕಿ ಜೈ! ಭಗೀರಥ ಮಹಾರಾಜ್ ಕಿ ಜೈ! ಭಗೀರಥ ಮಹಾರಾಜ್ ಕಿ.